ಅಮೆರಿಕಾದಲ್ಲಿ ಲೋಯರ್ ಕ್ಲಾಸ್ ಜನರು ಪ್ರತಿ ವರ್ಷ ನಾಲ್ನೂರು ಡಾಲರ್ ಅಂದರೆ ಮೂವತ್ತು ಸಾವಿರ ರೂ ಅನ್ನು ಲಾಟರಿ ಟಿಕೆಟ್ಗಾಗಿ ಖರ್ಚು ಮಾಡುತ್ತಾರೆ ಮತ್ತು ವರ್ಷದ ಯಾವುದೇ ಅವಧಿಯಲ್ಲಾದರೂ ಅವರ ಹತ್ತಿರ ಸೇವಿಂಗ್ಸ್ ಇರುವುದಿಲ್ಲ. ಬದಲಿಗೆ ಇದರಲ್ಲಿ ಅರ್ಧ ಜನಗಳ ಹತ್ತಿರ ಎಮರ್ಜೆನ್ಸಿಗೆ ನಾನ್ನೂರು ಡಾಲರ್ ಕೂಡ ಉಳಿದಿರುವುದಿಲ್ಲ. ನೀವು ಜನರು ಲಾಟರಿ ಟಿಕೆಟ್ಗೆ ಖರ್ಚು ಮಾಡುವ ಬದಲು ಏಕೆ ಉಳಿಸುತ್ತಿಲ್ಲ ಎಂದು ಕೇಳಬಹುದು. ಇದು ಏಕೆಂದರೆ ಅವರ ಬದುಕನ್ನು ಆ ಲಾಟರಿ ಮಾತ್ರ ಬದಲಾಯಿಸುತ್ತದೆ ಎಂದು ನಂಬಿರುತ್ತಾರೆ ಮತ್ತು ಅವರು ಕಷ್ಟಪಟ್ಟು ಶ್ರೀಮಂತರಾಗಲು ಸಾಧ್ಯವಿಲ್ಲವೆಂದುಕೊಂಡಿದ್ದಾರೆ. ಅವರ ಪ್ರಕಾರ ಶ್ರೀಮಂತರಾಗಲು ಲಕ್ಕಿ ಇರಬೇಕು. ಆ ಲಾಟರಿ ಟಿಕೆಟ್ ಅವರಿಗೆ ಕನಸು ಮತ್ತು ನಂಬಿಕೆಯನ್ನು ನೀಡುತ್ತದೆ. ನಿಮ್ಮಲ್ಲಿ ಅನೇಕರು ಇದು ಎಷ್ಟು ವಿಚಿತ್ರ ಯೋಚನೆ ಎನ್ನಬಹುದು. ಏಕೆಂದರೆ ಲಾಟರಿ ಗೆಲ್ಲುವ ಚಾನ್ಸ್ ತುಂಬ ಕಡಿಮೆ ಇದೆ. ಅದರಲ್ಲಿ ಕೋಟಿಯಲ್ಲಿ ಒಬ್ಬ ಗೆಲ್ಲಬಹುದು. ನೀವು ಈ ರೀತಿಯ ಜನಗಳಿಗೆ ಇದರ ಬಗ್ಗೆ ತಿಳಿಸಲು ಹೋದರೆ ಅವರೇ ನಿಮಗೆ ತಿಳಿಸಲು ಪ್ರಾರಂಭಿಸುತ್ತಾರೆ ಮತ್ತು ನೀವೇ ತಪ್ಪು ಎನ್ನುವಂತೆ ಮಾಡುತ್ತಾರೆ. ಹೀಗಾಗಿ ನಮಗೆ ಈ ಪುಸ್ತಕದಿಂದ ಅನೇಕ ವಿಷಯಗಳು ತಿಳಿಯುತ್ತವೆ. ಅಂದರೆ ನಾವು ಲಾಜಿಕಲ್ ಆಗಿ ಇರುವ ಬದಲು ಸೈಕಾಲಜಿಕಲ್ ಆಗಿದ್ದೇವೆ. ಏಕೆಂದರೆ ಇಂದು ಎಲ್ಲರೂ ಅವರ ಬದುಕಿನಲ್ಲಿ ಪರ್ಫೆಕ್ಟ್ ಆಯ್ಕೆ ಮಾಡುತ್ತಿದ್ದೇವೆ ಎಂದು ಭಾವಿಸುತ್ತಾರೆ. ಆದರೆ ಸ್ವಲ್ಪ ವರ್ಷ ಕಳೆದ ನಂತರ ಹಿಂತಿರುಗಿ ನೋಡಿದಾಗ ನಾನು ಆ ರೀತಿ ಮಾಡಿದರೆ ಬದುಕು ಬೇರೆ ರೀತಿ ಇರುತ್ತಿತ್ತು ಎಂದು ಯೋಚಿಸುತ್ತಾರೆ. ಫೈನಾನ್ಷಿಯಲ್ ಡಿಸಿಷನ್ಸ್ ಬಂದಾಗ ಅಮೆರಿಕದ ಲೋಯರ್ ಕ್ಲಾಸ್, ಭಾರತದ ಮಿಡಲ್ ಕ್ಲಾಸ್, ಜಗತ್ತಿನ ಶ್ರೀಮಂತ ವ್ಯಕ್ತಿ ಅಥವಾ ನಾವೆಲ್ಲರೂ ಅನೇಕ ನಿರ್ಧಾರಗಳನ್ನು ಎಮೋಷನ್ಸ್ ಮೇಲೆ ತೆಗೆದುಕೊಳ್ಳುತ್ತೇವೆ. ಅಂದರೆ ಭಯ, ಆಸೆಯಿಂದಾಗಿದೆ. ನಂತರ ಅದನ್ನು ಲಾಜಿಕ್ ಜೊತೆ ಜಸ್ಟಿಫೈ ಮಾಡುತ್ತೇವೆ. ಈ ರೀತಿ ಏಕೆ ಆಗುತ್ತದೆ ಎಂದರೆ ನಮಗೆ ಕೆಲವು ವಿಷಯಗಳು ನಂತರ ತಿಳಿಯುತ್ತದೆ. ಅವುಗಳು ನಮಗೆ ಮುಂಚೆಯೇ ತಿಳಿದಿರಬೇಕಿತ್ತು. ಹೀಗಾಗಿ ನಾವು ಇಂದು ಈ ಪುಸ್ತಕದಿಂದ ಸೈಕಾಲಜಿ ಮತ್ತು ಮೈಂಡ್ಸೆಟ್ಗೆ ರಿಲೇಟ್ ಆಗಿರುವ ವಿಷಯವನ್ನು ತಿಳಿಸುತ್ತೇವೆ. ಇದರಿಂದ ನಾವು ಗೊತ್ತಿಲ್ಲದ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಿಲ್ಲ. ಹೀಗಾಗಿ ನೀವು ಇವುಗಳನ್ನು ತಿಳಿದುಕೊಂಡು ಬೇಗನೆ ಫೈನಾನ್ಷಿಯಲಿ ಫ್ರೀ ಆಗಬಹುದು. True wealth is what you don't see. ಒಂದು ಕಡೆ ಒಳ್ಳೆಯ ಕಾರು, ಒಳ್ಳೆಯ ಮನೆ, ವೊಕೇಶನ್ನ ಫೋಟೋ ಇರುತ್ತದೆ. ಇವೆಲ್ಲ ನಮಗೆ ಕಾಣುತ್ತಿದೆ. ಆದರೆ ಇನ್ನೊಂದು ಕಡೆ ಆ ಮನೆಯ, ಆ ಕಾರಿನ ಸಾಲದ ಇ ಎಂ ಐ, ಆ ವ್ಯಕ್ತಿಯ ಕೆಲಸದ ಸ್ಟ್ರೆಸ್ ಮತ್ತು ಅದರಿಂದ ಮನೆಯಲ್ಲಿ ಪ್ರತಿದಿನ ನಡೆಯುವ ಜಗಳ, ಇವೆಲ್ಲವೂ ನಮಗೆ ಕಾಣುವುದಿಲ್ಲ. ಹೀಗಾಗಿ ನಮಗೆ ಕಾಣುವುದೆಲ್ಲ ಕಂಪ್ಲೀಟ್ ಪಿಕ್ಚರ್ ಆಗಿರುವುದಿಲ್ಲ. ಆದರೆ ಇದು ನಾವು ತಪ್ಪಾಗಿ ಯೋಚಿಸುವಂತೆ ಮಾಡುತ್ತದೆ. ನಾವು ಯಾವುದಾದರೂ ಶ್ರೀಮಂತ ವ್ಯಕ್ತಿ ಅವನ ಕಾರಿನಲ್ಲಿ ವೊಕೇಶನ್ಗೆ ಹೋದರೆ ನನ್ನ ಹತ್ತಿರವೂ ಆ ರೀತಿಯ ಕಾರ್ ಇರಬೇಕಿತ್ತು ಎಂದು ಯೋಚಿಸುತ್ತೇವೆ. ಆದರೆ ನಾವು ಆ ವ್ಯಕ್ತಿಗಳ ಜೀವನ ನಿಜವಾಗಿಯೂ ಮಜವಾಗಿದೆಯೇ ಎಂದು ನೋಡುವುದಿಲ್ಲ. ನಾವು ಕೇವಲ ಅವರ ಬದುಕಿನ ಈ ಫ್ಲ್ಯಾಶಿ ವಸ್ತುಗಳ ಮೇಲೆ ಗಮನಹರಿಸುತ್ತೇವೆ. ಅವನು ಜನರಿಂದ ಗೌರವಕ್ಕಾಗಿ ಕಾರನ್ನು ಖರೀದಿಸಿರುತ್ತಾನೆ, ಆದರೆ ಜನರು ಅವನ ಕಾರನ್ನು ಗೌರವಿಸುತ್ತಿದ್ದಾರೆ. ಏಕೆಂದರೆ ನಮ್ಮ ಮುಂದೆ ಯಾವುದಾದರೂ ಕಾರ್ ಹೋದರೆ ನಾವು ಎಂತಹ ಕಾರ್ ಎನ್ನುತ್ತೇವೆ ಹೊರತು ಎಂತಹ ವ್ಯಕ್ತಿ ಎನ್ನುವುದಿಲ್ಲ.
ಹೀಗಾಗಿ ಶ್ರೀಮಂತರೆಂದರೆ ಏನನ್ನಾದರೂ ತೋರಿಸುವುದಾಗಿದೆ ಎಂಬ ಪರ್ಸ್ಪೆಕ್ಟಿವ್ ಜನರಲ್ಲಿ ಬಂದಿದೆ. ಆದರೆ ವಾಸ್ತವವಾಗಿ ನಿಜವಾದ ವೆಲ್ತ್ ಎಂದರೆ ನಾವು ಇಂಡಿಪೆಂಡೆಂಟ್ ಜೀವನ ನಡೆಸುವಂತೆ ಮಾಡುವುದಾಗಿದೆ. ಏಕೆಂದರೆ ನಾವು ನಮ್ಮ ಹಣದಿಂದ ಖರೀದಿಸಬಹುದಾದ ಪ್ರಮುಖ ಮತ್ತು ದುಬಾರಿ ವಸ್ತುವೆಂದರೆ ನಮ್ಮ ಸಮಯವಾಗಿದೆ. ನಿಮ್ಮ ಹತ್ತಿರ ಜಗತ್ತಿನಲ್ಲಿರುವಷ್ಟು ಹಣವಿದೆ, ಆದರೆ ನೀವು ಇಷ್ಟಪಡದ ಕೆಲಸದಿಂದ ಸಮಯವಿಲ್ಲದ ಕಾರಣ ನಿಮಗೆ ಅದನ್ನು ಎಂಜಾಯ್ ಮಾಡಲು ಸಾಧ್ಯವಾಗಿಲ್ಲವೆಂದರೆ ನೀವು ಶ್ರೀಮಂತರಾಗಿ ಏನು ಪ್ರಯೋಜನವಾಗಿದೆ? ಹೀಗಾಗಿ ಈ ಪುಸ್ತಕದ ಲೇಖಕರು ಇತರರಿಗೆ ತೋರಿಸಲು ಬದುಕುವುದು ಬಡವರಾಗಲು ಇರುವ ಸುಲಭ ಮಾರ್ಗವಾಗಿದೆ ಎಂದು ಹೇಳುತ್ತಾರೆ. ನೀವು ಯಾವುದೋ ವ್ಯಕ್ತಿಯ ಹತ್ತಿರ ಐವತ್ತು ಲಕ್ಷ ಕಾರು ಇರುವುದನ್ನು ನೋಡುತ್ತೀರಿ, ಆದರೆ ಇದರಿಂದ ಆತ ವೆಲ್ತಿ ಇದ್ದಾನೆ ಅಥವಾ ಇಲ್ಲವೇ ಎಂದು ತಿಳಿಯುವುದಿಲ್ಲ. ಆದರೆ ಅವನ ಧನದಿಂದ ಐವತ್ತು ಲಕ್ಷ ಕಡಿಮೆಯಾಗಿದೆ ಎಂಬುದು ನಮಗೆ ತಿಳಿಯುತ್ತದೆ. You pay a price for everything. ನೀವು ಹನ್ನೆರಡು ಲಕ್ಷದ ಕಾರನ್ನು ಖರೀದಿಸಲು ಬಯಸಿದ್ದೀರಿ ಎಂದುಕೊಳ್ಳಿ. ಹಾಗಿದ್ದರೆ ನಿಮ್ಮ ಹತ್ತಿರ ಮೂರು ಆಪ್ಷನ್ಸ್ ಇವೆ. ಅವೆಂದರೆ ಹನ್ನೆರಡು ಲಕ್ಷವನ್ನು ನೀಡಿ, ಇಲ್ಲ ಇಷ್ಟು ಖರ್ಚು ಮಾಡಲು ಇಷ್ಟವಿಲ್ಲವೆಂದರೆ ಕಡಿಮೆ ಬೆಲೆಯ ಕಾರನ್ನು ನೋಡಿ, ಇಲ್ಲ ಇತರ ವ್ಯಕ್ತಿಯ ಕಾರನ್ನು ಕದಿಯಿರಿ. ತೊಂಬತ್ತೊಂಬತ್ತರಷ್ಟು ಜನರು ಕಾರನ್ನು ಕದಿಯುವ ಆಪ್ಷನನ್ನು ಚೂಸ್ ಮಾಡುವುದಿಲ್ಲ, ಏಕೆಂದರೆ ಈಗ ಕಾರು ಸಿಗಬಹುದು, ಆದರೆ ಇದರಿಂದ ಭವಿಷ್ಯದಲ್ಲಿ ಬರುವ ತೊಂದರೆಗಳು ಅಧಿಕವಿರುತ್ತದೆ. ಹೀಗಾಗಿ ಇದರಲ್ಲಿನ ಬೆನಿಫಿಟ್ಸ್ ಇದರಲ್ಲಿರುವ ತೊಂದರೆಗಳಿಗಿಂತ ಕಡಿಮೆ ಇದೆ. ಯಾವುದಾದರೂ ವ್ಯಕ್ತಿ ಕಾರನ್ನು ಕದ್ದರೆ ಅದು ಬ್ಯಾಡ್ ಡಿಸಿಷನ್ ಆಗಿದೆ ಎಂದು ನಾವು ಹೇಳುತ್ತೇವೆ. ಇದು ಏಕೆಂದರೆ ನಮಗೆ ಆ ವ್ಯಕ್ತಿಗೆ ಕಾಣದಿರುವ ವಿಷಯಗಳು ಕಾಣುತ್ತಿವೆ. ಹೀಗಾಗಿ ತೊಂಬತ್ತೊಂಬತ್ತರಷ್ಟು ಜನರು ಕಾರನ್ನು ಕದಿಯುವ ನಿರ್ಧಾರವನ್ನು ತೆಗೆದುಕೊಳ್ಳುವುದಿಲ್ಲ. ಇದರ ಬದಲು ಸೆಕೆಂಡ್ ಹ್ಯಾಂಡ್ ಕಾರನ್ನು ಖರೀದಿಸಲು ಪ್ರಿಫರ್ ಮಾಡುತ್ತಾರೆ, ಏಕೆಂದರೆ ನಥಿಂಗ್ is for free. ಇದೇ ರೀತಿ ನೀವು ಶ್ರೀಮಂತರಾಗಿ ಇನ್ವೆಸ್ಟಿಂಗ್ನಿಂದ ಹಣವನ್ನು ಗಳಿಸಲು ಬಯಸಿದರೆ ನಿಮ್ಮ ಹತ್ತಿರ ಎರಡು ಚಾಯ್ಸ್ ಇದೆ. ಅದರಲ್ಲಿ ಮೊದಲನೆಯದ್ದು ನಿಮಗೆ ಅಧಿಕ ಲಾಭ ನೀಡುವ ಒಂದು ಅಸೆಟ್ನಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ, ಅಂದರೆ ಇಂಡೆಕ್ಸ್ ಫಂಡ್, ಡೈರೆಕ್ಟ್ ಸ್ಟಾಕ್ಸ್ ಆಗಿದೆ. ಇದಕ್ಕಾಗಿ ನೀವು ಅದನ್ನು ಕಲಿಯಬೇಕು. ಇದರ ಪ್ರೈಸ್ ಈ ರೀತಿ ಇದೆ. ಇದನ್ನು ನೀವು ಡಾಲರ್ ಅಥವಾ ರುಪಿಯಿಂದ ನೀಡುವುದಿಲ್ಲ, ಬದಲಿಗೆ ಡೌಟ್, ಅನ್ಸರ್ಟೈನಿಟಿ, ಸ್ವಲ್ಪ ಸಮಯವನ್ನು ನೀಡಿ ಅದನ್ನು ಕಲಿತು ಪಾವತಿಸುತ್ತೀರಾ. ಆದರೆ ಇದರ ಬದಲಿಗೆ ನಿಮ್ಮ ಫ್ಯೂಚರ್ ಬ್ರೈಟ್ ಇರುತ್ತದೆ. ಇನ್ನು ಎರಡನೆಯದಾಗಿ, ನೀವು ಹಣವನ್ನು ಅಧಿಕ ರಿಟರ್ನ್ ಸಿಗದ ಒಂದು ಸೇಫ್ ಪ್ಲೇಸ್ನಲ್ಲಿ ಇರಿಸಿ. ಉದಾಹರಣೆಗೆ ಬ್ಯಾಂಕ್ನ ಎಫ್ ಡಿ, ಗೋಲ್ಡ್ ಇತ್ಯಾದಿ. ಇವುಗಳಿಂದ ನಿಮಗೆ ಸೇಫ್ಟಿ ಸಿಗುತ್ತದೆ, ಆದರೆ ಅಷ್ಟು ಪ್ರಾಫಿಟ್ ಆಗುವುದಿಲ್ಲ. ಇದುವೇ ಇದರ ಪ್ರೈಸ್ ಆಗಿದೆ. ಹೀಗಾಗಿ ಎರಡನೇ ಆಪ್ಷನ್ನಲ್ಲಿ ನೀವು ಕಡಿಮೆ ರಿಟರ್ನ್ಸ್ ಪಡೆದು ಅದರ ಬೆಲೆಯನ್ನು ಪಾವತಿಸುತ್ತೀರಾ. ಆದರೆ ಸತ್ಯವೇನೆಂದರೆ ಅನೇಕರು ಎರಡನೇ ಆಪ್ಷನನ್ನು ಚೂಸ್ ಮಾಡುತ್ತಾರೆ. ಈ ಪುಸ್ತಕದ ಲೇಖಕರು ಇದನ್ನು ಕಾರನ್ನು ಕದಿಯುವುದಕ್ಕೆ ಹೋಲಿಸುತ್ತಾರೆ. ಇದು ಏಕೆಂದರೆ ಅನೇಕರು ಮನೆಗೆ, ವೊಕೇಶನ್ಗೆ ಹೋಗಲು, ತಿನ್ನಲು ಅಧಿಕ ಖರ್ಚು ಮಾಡುತ್ತಾರೆ, ಆದರೆ ಅವರ ಮೇಲೆ ಇನ್ವೆಸ್ಟ್ ಮಾಡಲು ಅಧಿಕ ಖರ್ಚು ಮಾಡುವುದಿಲ್ಲ.
ಏಕೆಂದರೆ ಅವರ ಮೇಲೆ ಇನ್ವೆಸ್ಟ್ ಮಾಡುವ ಪ್ರೈಸ್ ಅವರಿಗೆ ಕ್ಲಿಯರ್ ಆಗಿ ಕಾಣಿಸುತ್ತಿಲ್ಲ. ಅವರಿಗೆ ತೋರಿಸುವಂಥ ವಸ್ತುಗಳಾದ ಮನೆ, ಕಾರು, ವೊಕೇಶನ್ ಮುಖ್ಯವಾಗಿದೆ. ಅಂಥವರಿಗೆ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಬೋರಿಂಗ್ ಎನಿಸುತ್ತದೆ. ಜನರಿಗೆ ಅವರ ಫ್ಯೂಚರ್ ಕ್ಲಿಯರ್ ಆಗಿ ಕಾಣದ ಕಾರಣ ಎರಡನೇ ಆಪ್ಷನ್ ಅನ್ನು ಚೂಸ್ ಮಾಡುತ್ತಾರೆ. ಇದು ಆ ಕಾರನ್ನು ಕದ್ದವನಿಗೆ ಅದರ ನಿಜವಾದ ಬೆಲೆಯ ಬಗ್ಗೆ ತಿಳಿದಿಲ್ಲದಂತೆ ಆಗಿದೆ. ಲೇಖಕರು growth is driven by compounding and takes time, only destructions happen suddenly ಎಂದು ಹೇಳುತ್ತಾರೆ. ಅಂದರೆ ನಿಮ್ಮ ಹಣವು ಕಾಂಪೌಂಡಿಂಗ್ನಿಂದ ನಿಧಾನವಾಗಿ ಗ್ರೋ ಆಗುತ್ತದೆ, ಆದರೆ ಕೆಟ್ಟದ್ದು ಒಂದು ರಾತ್ರಿಯಲ್ಲೇ ಆಗಬಹುದು. Getting wealthy versus staying wealthy. ಶ್ರೀಮಂತರಾಗಲು ಅನೇಕ ಮಾರ್ಗಗಳಿವೆ, ಆದರೆ ಬಡವರಾಗಲು ಹಣವನ್ನು ಸರಿಯಾಗಿ ಮ್ಯಾನೇಜ್ ಮಾಡದಿರುವ ಕಾರಣವೇ ಒಂದು ಮಾರ್ಗವಾಗಿದೆ ಮತ್ತು ಅದನ್ನು ಅಧಿಕ ಖರ್ಚು ಮಾಡುವುದು ಕೂಡ ಬರುತ್ತದೆ. ಹೀಗಾಗಿ ಶ್ರೀಮಂತರಾಗುವುದಕ್ಕಿಂತ ಶ್ರೀಮಂತರಾಗಿರುವುದು ಕಷ್ಟ ಎಂದು ಲೇಖಕರು ಹೇಳುತ್ತಾರೆ. ಏಕೆಂದರೆ ಒಬ್ಬ ವ್ಯಕ್ತಿಯ ಹತ್ತಿರ ಹಣವು ಇಲ್ಲದಾಗ ಅವನನ್ನು ಕಂಟ್ರೋಲ್ ಮಾಡುವ ಅವಶ್ಯಕತೆ ಇಲ್ಲ, ಏಕೆಂದರೆ ಅವನ ಹತ್ತಿರ ಹಣವು ಇಲ್ಲ. ಆದರೆ ಒಬ್ಬ ವ್ಯಕ್ತಿಯ ಹತ್ತಿರ ಅಧಿಕ ಹಣವಿದ್ದರೆ ಆತ ಸೆಲ್ಫ್ ಕಂಟ್ರೋಲನ್ನು ಕಲಿಯಬೇಕು. ಹೀಗಾಗಿ ನೀವು ಶ್ರೀಮಂತರಾಗಲು ಮತ್ತು ಶ್ರೀಮಂತರಾಗೇ ಇರಲು ಬೇರೆ ಬೇರೆ ರೀತಿಯ ಮೈಂಡ್ಸೆಟ್ನ ಅವಶ್ಯಕತೆ ಇದೆ. ನೀವು ಪ್ರಾರಂಭದಲ್ಲಿ ಹಣವನ್ನು ಉಳಿಸಿ ಇನ್ವೆಸ್ಟ್ ಮಾಡುತ್ತಿದ್ದರೆ ಈ ಹವ್ಯಾಸವು ನಿಮ್ಮನ್ನು ಶ್ರೀಮಂತನಾಗೇ ಇಡುತ್ತದೆ. ಹೀಗಾಗಿ ಇಂದು ಜಗತ್ತಿನ ತೊಂಬತ್ತು ಪರ್ಸೆಂಟ್ಗಿಂತ ಅಧಿಕ ಮಿಲಿನಿಯರ್ ಸೆಲ್ಫ್ ಮೇಡ್ ಆಗಿದ್ದಾರೆ. ಜಗತ್ತಿನ ಎಪ್ಪತ್ತರಷ್ಟು ಲಾಟರಿ ವಿನ್ನರ್ಸ್ ಹತ್ತು ವರ್ಷದಲ್ಲಿ ಬಡವರಾಗುತ್ತಾರೆ. ಹೀಗಾಗಿ ನೀವು ಯಾವಾಗಲೂ ಸರ್ವೈವಲ್ ಮೈಂಡ್ಸೆಟ್ ಅನ್ನು ಹೊಂದಿರಬೇಕು. ಇದಕ್ಕಾಗಿ ನಿಮಗೆ ಮೂರು ವಸ್ತುಗಳ ಅವಶ್ಯಕತೆ ಇರುತ್ತದೆ. Aim to be financially unbreakable. ಅಂದರೆ ನೀವು ಮೆಂಟಲಿ ಮತ್ತು ಫೈನಾನ್ಷಿಯಲಿ ಎಷ್ಟು ಸ್ಟ್ರಾಂಗ್ ಆಗಬೇಕೆಂದರೆ ಮಾರ್ಕೆಟ್ ಸೈಕಲ್ನಿಂದ ನಿಮಗೇನು ಅನಿಸಬಾರದು. ನೀವು ರಿಯಲ್ ಎಸ್ಟೇಟ್ ಅಥವಾ ಗೋಲ್ಡ್ನಲ್ಲಿ ಇನ್ವೆಸ್ಟ್ ಮಾಡುತ್ತಿದ್ದರೆ ಇದರಲ್ಲೂ ಮಾರ್ಕೆಟ್ ಸೈಕಲ್ ಇರುತ್ತದೆ ಎಂದು ತಿಳಿದಿದೆ. ಇದರ ಪ್ರೈಸ್ ಕೂಡ ಫ್ಲಕ್ಚುಯೇಟ್ ಆಗುತ್ತಿರುತ್ತದೆ. ಪ್ರೈಸ್ ಬಿದ್ದಾಗ ಮಾರುವ ಬದಲು ಅಧಿಕ ಖರೀದಿಸಿ. ಇದನ್ನೇ ಸ್ಟಾಕ್ ಮಾರ್ಕೆಟ್ ಮತ್ತು ಮ್ಯೂಚುವಲ್ ಫಂಡ್ನಲ್ಲೂ ಬಳಸಿ. ನೀವು ಮಾರ್ಕೆಟ್ ಸೈಕಲ್ನಿಂದ ಹೆದರಬೇಡಿ, ಅದನ್ನು ನಿಮ್ಮ ಬೆನಿಫಿಟ್ಸ್ಗಾಗಿ ಬಳಸಿಕೊಳ್ಳಿ. Good plan leaves room for error. ನೀವು ಯಾವುದೇ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಮಾಡಿದಾಗ ಅದು ಆ ರೀತಿ ಹೋಗದಿದ್ದರೆ ಏನು ಮಾಡುವಿರಿ ಎಂಬುದನ್ನು ಯೋಚಿಸಿ. ಅಂದರೆ ನಿಮ್ಮ ಪ್ಲ್ಯಾನ್ ಬಿ ಏನಾಗಿದೆ? ಹೀಗಾಗಿ ಇನ್ವೆಸ್ಟಿಂಗ್ ಜಗತ್ತಿನಲ್ಲಿ ನಾವು ಹತ್ತರಿಂದ ಇಪ್ಪತ್ತು ಕಂಪನಿಗಳ ಒಂದು ಪೋರ್ಟ್ಫೋಲಿಯೋವನ್ನು ಮಾಡುತ್ತೇವೆ ಮತ್ತು ಎಮರ್ಜೆನ್ಸಿ ಫಂಡನ್ನು ಬದಿಯಲ್ಲಿ ಇರಿಸುತ್ತೇವೆ. Be optimistic about the future but paranoid about obstacles to success. ಅಂದರೆ ನೀವು ಫ್ಯೂಚರ್ ಬಗ್ಗೆ ಯಾವಾಗಲೂ ಪಾಸಿಟಿವ್ ಮತ್ತು ಆಪ್ಟಿಮಿಸ್ಟಿಕ್ ಇರಬೇಕು, ಒಳ್ಳೆಯ ಯೋಚನೆಯನ್ನು ಹೊಂದಿರಬೇಕು, ಆದರೆ ತಮ್ಮ ಕರೆಂಟ್ ಸಕ್ಸಸ್ ಮೇಲೆ ಅಲರ್ಟ್ ಆಗಿ ಇರಬೇಕು. ಇದಕ್ಕಾಗಿ ಲೇಖಕರು ನಮಗೆ ಎರಡು ಇಂಟ್ರೆಸ್ಟಿಂಗ್ ಉದಾಹರಣೆಗಳನ್ನು ನೀಡಿದ್ದಾರೆ. Ronald Read.
ನೀವು ಈ ಹೆಸರನ್ನು ಗೂಗಲ್ ಮಾಡಿ ನೋಡಬಹುದು. ಈ ವ್ಯಕ್ತಿಯು ತನ್ನ ಜೀವನ ಪೂರ್ತಿ ಸೆಕ್ಯೂರಿಟಿಯಾಗಿ ಕೆಲಸ ಮಾಡಿದ್ದಾರೆ. ಆದರೆ ಈತ ಸಾಯುವ ಮೊದಲು ಎಂಟು ಮಿಲಿಯನ್ ಡಾಲರನ್ನು ಹೊಂದಿದ್ದನು. ಆದರೆ ಒಬ್ಬ ವ್ಯಕ್ತಿಯು ಒಂದು ಚಿಕ್ಕ ಕೆಲಸದಿಂದ ಇಷ್ಟೊಂದು ಹಣವನ್ನು ಗಳಿಸಲು ಹೇಗೆ ಸಾಧ್ಯವಾಗುತ್ತದೆ? ಅದರ ಉತ್ತರವೇ ಸೇವಿಂಗ್ಸ್ ಮತ್ತು ಇನ್ವೆಸ್ಟಿಂಗ್ನ ಹವ್ಯಾಸ ಮಾಡಿಕೊಳ್ಳುವುದಾಗಿದೆ. ಇನ್ನೊಂದು ಉದಾಹರಣೆ ರಿಚರ್ಡ್ ಫುಸ್ಕೋನ್ದಾಗಿದೆ. ಈತ ಜಗತ್ತಿನ ಟಾಪ್ ಕಾಲೇಜಾದ ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ ಓದಿದ್ದ. ಜಗತ್ತಿನ ಟಾಪ್ ಕಂಪನಿಯಾದ ಮೆರ್ರಿಲ್ ಲಿಂಚ್ನಲ್ಲಿ ಕೆಲಸ ಮಾಡುತ್ತಿದ್ದ ಮತ್ತು ಒಂದು ಒಳ್ಳೆಯ ಪೋಸ್ಟ್ನಲ್ಲಿ ಎಕ್ಸಿಕ್ಯೂಟಿವ್ ಆಗುತ್ತಾನೆ. ಆದರೆ ಅವನು ಅಧಿಕ ಖರ್ಚು ಮಾಡುತ್ತಿದ್ದ ಕಾರಣ ಎರಡು ಸಾವಿರದ ಎಂಟರಂದು ಬ್ಯಾಂಕ್ರಪ್ಟ್ ಆದ. ಬಡತನಕ್ಕಿಂತ ಕೆಟ್ಟದು ಏನಿದೆ? ಅದುವೇ ನೀವು ಶ್ರೀಮಂತರಾಗಿ ಮತ್ತೆ ಬಡವರಾಗುವುದಾಗಿದೆ. ಹೀಗಾಗಿ ನೀವು ನೀವಾಗೆ ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿ ಮ್ಯಾನೇಜ್ ಮಾಡಲು ಸಾಧ್ಯವಾಗಿಲ್ಲವೆಂದರೆ ಹತ್ತು ಕೋಟಿಯನ್ನು ಮ್ಯಾನೇಜ್ ಮಾಡಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ನಿಮ್ಮ ಸಮಸ್ಯೆ ಕಡಿಮೆ ಹಣ ಇರುವುದಲ್ಲ, ಬದಲಿಗೆ ನಿಮಗೆ ಹಣವನ್ನು ಮ್ಯಾನೇಜ್ ಮಾಡಲು ಬರುವುದಿಲ್ಲವಾಗಿದೆ. ಏಕೆಂದರೆ ಬಡವರು ನಮ್ಮ ಹತ್ತಿರ ಅಧಿಕ ಹಣ ಬಂದ ನಂತರ ಮ್ಯಾನೇಜ್ ಮಾಡುವುದನ್ನು ಕಲಿಯುವೆನು ಎನ್ನುತ್ತಾರೆ. ಆದರೆ ಶ್ರೀಮಂತರು ನಾವು ಸ್ವಲ್ಪ ಹಣವನ್ನು ಮ್ಯಾನೇಜ್ ಮಾಡಿದರೆ ನಮ್ಮ ಹಣವು ತಾನಾಗೆ ಬೆಳೆಯುತ್ತದೆ ಎಂದು ನಂಬಿರುತ್ತಾರೆ. Savings and financial freedom. ಜಗತ್ತಿನಲ್ಲಿ ಮೂರು ರೀತಿಯ ಜನರು ಇರುತ್ತಾರೆ. ಒಬ್ಬರು ಸೇವ್ ಮಾಡುವವರು, ಇನ್ನೊಬ್ಬರು ಸೇವ್ ಮಾಡಲು ಸಾಧ್ಯವಿಲ್ಲವೆನ್ನುವವರು, ಇನ್ನು ಮೂರನೆಯವರು ಸೇವ್ ಮಾಡುವ ಅವಶ್ಯಕತೆ ಇಲ್ಲವೆಂದು ಹೇಳುವವರು. ನೀವು ಮೂರನೇ ಕೆಟಗರಿಗೆ ಬರುವುದಿಲ್ಲವೆಂದು ಭಾವಿಸುತ್ತೇನೆ, ಏಕೆಂದರೆ ನೀವು ಈ ರೀತಿಯ ವಿಡಿಯೋಗಳನ್ನು ನೋಡುತ್ತಿದ್ದೀರಾ. ನಾವು ಸೇವಿಂಗ್ಸ್ ಬಗ್ಗೆ ಅಧಿಕ ಕೇಳುತ್ತೇವೆ. ನಿಮ್ಮ ಬಾಲ್ಯದಿಂದಲೂ ಪೋಷಕರು ಸೇವಿಂಗ್ಸ್ ಮಾಡಲು ಹೇಳಿರುತ್ತಾರೆ. ಆದರೆ ಈ ಸೇವಿಂಗ್ಸ್ ಮಾಡುವುದು ಏಕೆ ಮುಖ್ಯವಾಗಿದೆ? ನೀವು ಸೇವ್ ಮಾಡುವ ಪ್ರತಿಯೊಂದು ಹಣವು ನಿಮ್ಮ ಭವಿಷ್ಯದ ಸಮಯವನ್ನು ಉಳಿಸುತ್ತದೆ. ಇದು ನಿಮ್ಮ ಸಮಯವನ್ನು ಬೇರೆಯವರು ಬಳಸದಂತೆ ಸಹಾಯ ಮಾಡುತ್ತದೆ. ಹೀಗಾಗಿ ಲೇಖಕರು ನಿಮ್ಮ ಸ್ಯಾಲರಿ ಕಡಿಮೆ ಇದ್ದರೂ ನೀವು ಶ್ರೀಮಂತರಾಗುವಿರಿ, ಆದರೆ ನೀವು ಸೇವಿಂಗ್ಸ್ ಮಾಡದಿದ್ದರೆ ಎಂದಿಗೂ ಶ್ರೀಮಂತನಾಗಲು ಸಾಧ್ಯವಿಲ್ಲ ಎನ್ನುತ್ತಾರೆ. Timeless advice on money. ಇದರಲ್ಲಿ MorganHousel ಕೆಲವು ಲೈಫ್ ಟಿಪ್ಸ್ ಅನ್ನು ತಿಳಿಸಿದ್ದಾರೆ. Independent decision. ನಿಮ್ಮ ಎಲ್ಲ ಫೈನಾನ್ಷಿಯಲ್ ನಿರ್ಧಾರಗಳನ್ನು ಇಂಡಿಪೆಂಡೆಂಟ್ ಆಗಿ ತೆಗೆದುಕೊಳ್ಳಿ ಹೊರತು ಇತರರಿಗಾಗಿ ಅಥವಾ ಅವರು ಮಾಡಿರುವುದರಿಂದ ನಾನು ಮಾಡುವೆ ಎಂದು ಯೋಚಿಸಬೇಡಿ. Live below your means. ನೀವು ಮಾಡುತ್ತಿರುವ ದೊಡ್ಡ ತಪ್ಪೆಂದರೆ ನಿಮ್ಮ ಭವಿಷ್ಯದ ಹಣವನ್ನು ಇಂದೇ ಖರ್ಚು ಮಾಡುವುದಾಗಿದೆ. Seek pleasure from low cost activities, ಅಂದರೆ ಎಕ್ಸಸೈಸ್, ರೀಡಿಂಗ್, ಪಾಡ್ಕಾಸ್ಟ್, ಲರ್ನಿಂಗ್ ಆಗಿದೆ. ಏಕೆಂದರೆ ಜೀವನದ ಸಂತೋಷವು ದಿನನಿತ್ಯದ ಸಣ್ಣ ವಿಷಯಗಳಲ್ಲಿ ಅಡಗಿದೆ. ಇದರಿಂದ ನೀವು ಹೆಲ್ತಿ, ವೆಲ್ತಿ ಮತ್ತು ವೈಸ್ ಕೂಡ ಇರುವಿರ. Maintain twenty percent of wealth in liquid funds. ನೀವು ಉಳಿಸಿದ ಇಪ್ಪತ್ತು ಪರ್ಸೆಂಟನ್ನು ಎಮರ್ಜೆನ್ಸಿ ಫಂಡ್ ಆಗಿ ಇರಿಸಿ. ಇದರಿಂದ ಮಾರ್ಕೆಟ್ ಡೌನ್ ಇದ್ದಾಗ ನಿಮ್ಮ ಇನ್ವೆಸ್ಟ್ಮೆಂಟನ್ನು ಕಡಿಮೆ ಬೆಲೆಗೆ ಮಾರುವ ಅವಶ್ಯಕತೆ ಇರುವುದಿಲ್ಲ. ಇದಕ್ಕಾಗಿ ನಿಮ್ಮ ಎಮರ್ಜೆನ್ಸಿ ಫಂಡನ್ನು ಬಳಸಬಹುದು.
First rule of compounding is to not to interrupt it unnecessarily. ನಿಮ್ಮ ನಿಜವಾದ ವೆಲ್ತ್ ಲಾಂಗ್ ಟರ್ಮ್ ಇನ್ವೆಸ್ಟಿಂಗ್ನ ಕಾಂಪೌಂಡಿಂಗ್ನಿಂದಾಗುತ್ತದೆ. ಆದರೆ ನೀವು ಅದಕ್ಕೆ ಅಡ್ಡ ಬಾರದೆ ಕಾಂಪೌಂಡಿಂಗ್ ಆಗಲು ಬಿಡುತ್ತಿರಬೇಕು. Every investor should pick a strategy that has a highest odds of successfully meeting their goals. ಲೇಖಕರ ಪ್ರಕಾರ ಇಂಡೆಕ್ಸ್ ಫಂಡ್ ಪ್ರತಿಯೊಬ್ಬರಿಗೂ ಬೆಸ್ಟ್ ಚಾಯ್ಸ್ ಆಗಿದೆ. Three key elements to financial success: high saving rate, patience, long term optimism. ಏಕೆಂದರೆ ಅನೇಕರು ಕೋಟ್ಯಾಧಿಪತಿ ಜೀವನ ನಡೆಸಬೇಕು, ಜಗತ್ತನ್ನು ಸುತ್ತಾಡಬೇಕು ಎನ್ನುತ್ತಾರೆ. ಅವರು ಹೇಳುವ ರೀತಿ ಏನೆಂದರೆ ಕೋಟಿ ರೂಪಾಯಿಯನ್ನು ಖರ್ಚು ಮಾಡುವುದಾಗಿದೆ. ಇದು ಅವರು ಹೇಳಿರುವ ಮಾತಿಗೆ ಆಪೋಸಿಟ್ ಆಗಿದೆ. ಏಕೆಂದರೆ ನೀವು ನಿಮ್ಮ ಕೋಟಿಯಷ್ಟು ಹಣವನ್ನು ಖರ್ಚು ಮಾಡಿದರೆ ಕೋಟ್ಯಾಧಿಪತಿ ಹೇಗೆ ಆಗುತ್ತೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.